ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯ ಕರಗಾಂವ ಗ್ರಾಮದಲ್ಲಿ ಶಿಶು ಅಭಿವೃದ್ಧಿ ಹಾಗೂ ಚಿಕ್ಕೋಡಿ ಆರೋಗ್ಯ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಪೌಷ್ಟಿಕ ಮಾಸಾಚರಣೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಸಂತೋಷ್ ಕಾಂಬ್ಳೆ, ಜಿಲ್ಲಾ ಮಿಷನ್ ಸಂಯೋಜಕಿ ಶಿಲ್ಪಾ ದೇಸಾಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮಕ್ಕಳಲ್ಲಿ ಹಾಗೂ ಗರ್ಭಿಣಿ ಮಹಿಳೆಯರಲ್ಲಿ ಅಪೌಷ್ಟಿಕತೆ ಮತ್ತು ರಕ್ತಹೀನತೆ ತಡೆಗಟ್ಟಲು ವಹಿಸಬೇಕಾದ ಕಾಳಜಿ ಹಾಗೂ ಪೌಷ್ಟಿಕ ಆಹಾರ ಸೇವನೆ ಬಗ್ಗೆ ಆರೋಗ್ಯಾಧಿಕಾರಿಗಳು ಮಾಹಿತಿ ನೀಡಿದರು.
ಸರ್, ಈ ಕಡೆ ನೋಡಿ ಸರ್. ಎಸ್.
ಗರ್ಭಿಣಿ
ದೂರದರ್ಶನದೊಂದಿಗೆ ಸಂತೋಷ್ ಕಾಂಬ್ಳೆ, ಮಕ್ಕಳು ಹಾಗೂ ಗರ್ಭಿಣಿಯರಲ್ಲಿ ಅಪೌಷ್ಟಿಕತೆ ನಿವಾರಣೆ ಹಾಗೂ ರಕ್ತಹೀನತೆ ತಡೆಗಟ್ಟುವ ಉದ್ದೇಶದಿಂದ ಆಯೋಜಿಸಿರುವ ಕಾರ್ಯಕ್ರಮ ಇದಾಗಿದ್ದು, ಈ ಕುರಿತು ಜಾಗೃತಿ ಮೂಡಿಸಲು ವಾರ್ಷಿಕವಾಗಿ 2 ಬಾರಿ ಕಾರ್ಯಕ್ರಮ ಆಯೋಜಿಸಲಾಗುತ್ತದೆ ಎಂದು ತಿಳಿಸಿದರು.
1000 ದಿನಗಳ ಏನಿದೆ, ಗರ್ಭಿಣಿ ಆಗೋದ್ರಿಂದ ಹಿಡಿದು ಮಗು 2 ವರ್ಷ ಆಗ್ತದೆ, ಮಹತ್ವ ದಿನಗಳು ಇರ್ತಾವೆ. ಆಗ ಒಳ್ಳೆಯ ಆಹಾರ ಪೋಷಕಾಂಶಗಳನ್ನ ಇಮ್ಯುನೈಸೇಷನನ್ನು ಮಾಡ್ಕೋಬೇಕಾಗ್ತದೆ. ಅದೇ ರೀತಿ 2 ಕಾರ್ಯಕ್ರಮವನ್ನು ವಾರ್ಷಿಕವಾಗಿ ಮಾಡ್ತಾ ಇದಾರೆ.
ಶಿಲ್ಪಾ ದೇಸಾಯಿ, ಗರ್ಭಿಣಿ ಮಹಿಳೆ ಆರೋಗ್ಯವಾಗಿ ಸದೃಢವಾಗಿದ್ದಾಗ ಮಾತ್ರ ಆರೋಗ್ಯವಂತ ಮಗು ಜನಿಸುತ್ತದೆ. ಪೌಷ್ಟಿಕ ಆಹಾರ ಸೇವನೆಯಿಂದ ಮಾತ್ರ ಇದು ಸಾಧ್ಯ. ಹಣ್ಣು, ತರಕಾರಿ, ಮೊಳಕೆ ಕಾಳುಗಳನ್ನು ಸೇವನೆ ಮಾಡಬೇಕು. ಪ್ರತಿಯೊಬ್ಬರೂ ಈ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡಿರಬೇಕೆಂದು ವಿವರಿಸಿದರು.
ಬಳಲ್ತಿದಾರ. ಸೊ ಇಂಥ ಕಂಡೀಷನ್ ಒಳಗಿದ್ದು ಅವ್ರು ನೀವು ವಿವಾಹ ಮಾಡಿದ್ದಾದ್ರ ಅದು ಆ ಹೆಣ್ಣು ಮಗುವಿಗೇನು ಮಾರಕ ಆಗ್ತದ. ಆ ಕಾರಣದಿಂದ ಮಾಡಬಾರ್ದಂತ.